ಹೊರಗೆ ಬರಬೇಕು, ಈ ಕ್ಯಾರೆಕ್ಟ್ರಿಂದ ನಾನು ಆಚೆ ಬರಬೇಕು. ಯಾಕೆ ನನಗೆ ನಾನೇ ನಂಬಿರೋ ಅಂಥವ್ರು ನನಗೇನೆ ಮೋಸ ಮಾಡಿರೋದು, ಯಾಕೆ ಮಾಡಿದ್ದಾರೆ ಅವರು? ನೀವು ಮಾಡಿರೋ ತಪ್ಪನ್ನು ನೀವೇ ನೆನ್ಪಿಟ್ಕೊಬೇಡಿ, ಕ್ಷಮಿಸ್ಕೊಳ್ಳಿ. ನಮಸ್ತೆ. ಓದ್ತಾ ಇರೋ ಪುಸ್ತಕದ ಹೆಸರು ಕಣ್ಣಿಗೆ ಕಾಣುವ ದೇವರು, ಸ್ಫೂರ್ತಿದಾಯಕ ಪೇರೆಂಟಿಂಗ್ ಕತೆಗಳು. ಬರೆದಿರೋದು ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ಓದೋಣ. ಚಾಪ್ಟರ್ ಹೆಸರು ರಾಜಕುಮಾರಿ. ಚಾಪ್ಟರ್ ಹೆಸರೇ ರಾಜಕುಮಾರಿ. ಏನು ಅಂತ ನೋಡೋಣ. ಮಕ್ಕಳು ತರಗತಿಯಲ್ಲಿ ಗಲಾಟೆ ಮಾಡ್ತಾ ಇದ್ರಂತೆ. ಅದನ್ನು ನೋಡಿಕೊಂಡು ಉಷಾ ಟೀಚರ್ ಅಂತ ಹೇಳಿ ಆ ತರಗತಿ ಆಚೆ ಕಡೆ ಹೋಗ್ತಾ ಇದ್ರಂತೆ. ಏನು ಮಕ್ಕಳೇ ಇಷ್ಟೊಂದು ಗಲಾಟೆ ಮಾಡ್ತಾ ಇದ್ದೀರಾ ಅಂತ ಕ್ಲಾಸ್ ಒಳಗಡೆ ಬಂದು ಕೇಳಿದ್ರಂತೆ. ಎಲ್ರಿಗೂ ಉಷಾ ಟೀಚರ್ ಅಂದರೆ ತುಂಬ ಇಷ್ಟ ಅಂತೆ. ಎಲ್ಲರೂ ಕೂಡ ಟೀಚರ್ ಟೀಚರ್ ಕತೆ ಹೇಳಿ ಕತೆ ಹೇಳಿ ಅಂತ ಕೇಳಿದ್ರಂತೆ. ಯಾಕಂದರೆ ಇವ್ರ ಕತೆ ಹೇಳೋದು ಅಷ್ಟು ಇಷ್ಟ ಆಗ್ತಾ ಇತ್ತಂತೆ ಮಕ್ಕಳಿಗೆ. ಟೀಚರ್ ನೀವು ಕತೆ ಹೇಳಿ ನಾವೆಲ್ಲ ಸುಮ್ಮನೆ ಇರ್ತೀವಿ ಅಂತ ಒಂದು ಮಗು ಹೇಳ್ತಂತೆ. ಆಗ ಹೌದು ಟೀಚರ್ ಹೌದು ಟೀಚರ್ ಅಂತ ಎಲ್ಲರೂ ಫೋರ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಸರಿ, ಟೀಚರ್ಗೆ ಇವಾಗ ಕತೆ ಹೇಳದೆ ಬೇರೆ ದಾರಿ ಇಲ್ಲ ಅಂದ್ಬಿಟ್ಟು ಅವರಿಗೆ ತಕ್ಷಣ ಯಾವ ಕತೆನೂ ನೆನಪಿಗೆ ಬರಲಿಲ್ವಂತೆ. ಅದಕ್ಕೆ ಒಂದು ಉಪಾಯ ಮಾಡಿಬಿಟ್ಟು ಸರಿ ಕತೆ ಹೇಳ್ತೀನಿ ಅಂತ ಹೇಳಿಬಿಟ್ಟು ಪ್ರಾರಂಭ ಮಾಡಿದ್ರಂತೆ. ಒಂದಾನೊಂದು ಕಾಲದಲ್ಲಿ ಒಬ್ಬ ರಾಜ್ಕುಮಾರಿ ಇದ್ಲು. ಒಂದು ದಿನ ಅವಳು ಉದ್ಯಾನವನದಲ್ಲಿ ಆಟ ಆಡ್ತಿದ್ದಾಗ ಒಂದು ವಿಶೇಷ ಚಿಟ್ಟೆಯನ್ನು ನೋಡಿದ್ಲು. ಹಲವಾರು ಬಣ್ಣಗಳನ್ನು ಒಳಗೊಂಡ ಆ ಚಿಟ್ಟೆ ರೆಕ್ಕೆಗಳನ್ನು ಅಷ್ಟು ದೊಡ್ಡ ಚಿಟ್ಟೆಯನ್ನು ಅವಳು ಯಾವತ್ತೂ ನೋಡಿರಲಿಲ್ಲ. ಅಷ್ಟು ಚೆನ್ನಾಗಿರೋ ಚಿಟ್ಟೆನ. ಅದರ ಬಣ್ಣಗಳು ಪಳ ಪಳ ಹೊಳಿತಾ ಇತ್ತು. ರಾಜ್ಕುಮಾರಿ ಆ ಚಿಟ್ಟೆಯನ್ನು ಸಮೀಪದಿಂದ ನೋಡಲು ಹೋದ್ಲು, ಹತ್ರ ಹೋದ್ಲು. ಆಗ ಅದು ಹಾರಿ ದೂರ ಹೋಯಿತು. ಅದನ್ನು ಹಿಡಿಯೋಕೆ ಹಾಗೆ ರಾಜ್ಕುಮಾರಿ ಅದ್ರ ಹಿಂದೆ ಹೋಗಿ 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 ಅದ್ರ ಹಿಂದೆ ಹೋಗ್ಬಿಟ್ಟು ಚಿಟ್ಟೆ ಹಾರ್ತಾ ಹಾರ್ತಾ ಊರಿನ ಆಚೆ ಇರುವಂಥ ಒಂದು ಕಾಡಿಗೆ ಹೋಗ್ಬಿಡ್ತು. ರಾಜ್ಕುಮಾರಿ ಕೂಡ ಅದ್ರ ಹಿಂದೆ ಹಾಗೆ ಹೊರಟೋದ್ಲು. ಅಷ್ಟೊತ್ತಿಗೆ ಸಂಜೆ ಆಗ್ಬಿಟ್ಟಿತ್ತು, ಕತ್ತಲಾಗ್ಬಿಟ್ಟಿತ್ತು, ಫುಲ್ಲು ಬ್ಲ್ಯಾಕ್ ಆಗಿಬಿಟ್ಟಿತ್ತು. ಈಗ ರಾಜ್ಕುಮಾರಿ ತಿರುಗಿ ನೋಡಿದ್ರೆ ಹಿಂದೆ ಯಾರೂ ಇಲ್ಲ. ಅಲ್ಲಿಂದ ಹೊರಗೆ ಹೋಗುವ ದಾರಿನೂ ಕೂಡ ರಾಜ್ಕುಮಾರಿಗೆ ಕಾಣ್ತಾ ಇಲ್ಲ. ಕತ್ತಲು ಕಾಡಿನಲ್ಲಿ ಅವಳು ಒಬ್ಬಳೇ ಇದ್ಲು ಅಂತ ಹೇಳಿಬಿಟ್ಟು ನಿಲ್ಲಿಸ್ಬಿಟ್ರಂತೆ ಟೀಚರ್. ಮಕ್ಕಳೆಲ್ಲ ಫುಲ್ ಇಂಟ್ರೆಸ್ಟಿಂದ ಕೇಳ್ತಾ ಇದ್ರಂತೆ. ಸೂಜಿ ಬಿದ್ದರೂ ಕೇಳಿಸ್ದೇ ಇರೋ ಅಷ್ಟು ಸೈಲೆಂಟ್ ಇತ್ತಂತೆ. ಪಿನ್ ಡ್ರಾಪ್ ಸೈಲೆನ್ಸ್ ಅಂತೀವಲ್ಲ ಹಾಗೆ. ಎಲ್ಲರೂ ಟೀಚರ್ನ ನೋಡಿಬಿಟ್ಟು ಮುಂದೇನಾಯಿತು ಟೀಚರ್ ಹೇಳಿ ಹೇಳಿ ಅಂತ ಕೇಳಿದ್ರಂತೆ. ಆಗ ಮುಂದೇನಾಯಿತು ಅಂತ ನಾನು ಹೇಳಲ್ಲ, ಅದನ್ನು ನೀವೇ ಹೇಳಬೇಕು ಅಂತ ಟೀಚರ್ ಹೇಳಿದ್ರಂತೆ. ಓಕೆ, ಸೊ ಪ್ಲೀಸ್ ಬೇಗ ಹೇಳಿ ಟೀಚರ್, ರಾಜ್ಕುಮಾರಿಗೆ ಏನಾಯಿತು ಅಂತ ಸಾನ್ವಿ ಅಂತ ಒಂದು ಹುಡುಗಿ ಕೇಳಿದ್ಲಂತೆ. ಯೋಚನೆ ಮಾಡಿ ಮಕ್ಕಳೇ, ರಾಜ್ಕುಮಾರಿ ಏನು ಮಾಡಿರ್ಬೋದು, ಅವಳಿಗೆ ಯಾರು ಸಹಾಯ ಮಾಡಿರ್ಬೋದು, ಅವಳನ್ನು ಯಾರು ಮನೆಗೆ ಕರ್ಕೊಂಡು ಬಂದಿರ್ಬೋದು, ಊಹಿಸಿ ನೋಡೋಣ ಅಂತ ಹೇಳಿದ್ರಂತೆ. ಆಗ ಟೀಚರು ಅಲ್ಲಿದ್ದ ಶ್ಯಾಮ ಅಂತ ಒಂದು ಹುಡುಗ ನಾನು ಹೇಳ್ತೀನಿ ಅಂದ್ಬಿಟ್ಟು ರಾಜ್ಕುಮಾರಿಯ ಸ್ನೇಹಿತರು ಅವಳನ್ನು ಹುಡ್ಕೊಂಡು ಬಂದು ಅವಳನ್ನು ವಾಪಸ್ ಮನೆಗೆ ಕರ್ಕೊಂಡ್ಬಂದ್ಬಿಟ್ರು ಅಂದ್ರಂತೆ. ಆಯಿತಾ, ವೆರಿ ಗುಡ್ ಶ್ಯಾಮ, ಮತ್ತೆ ಯಾರು ಹೇಳ್ತೀರಿ, ಇನ್ನೇನಾಗಿರ್ಬೋದು ಅಂತ. ಆಗ ಪೊಲೀಸ್ ಟೀಚರ್, ಪೊಲೀಸರು ಅಲ್ಲಿಗೆ ಜೀಪ್ನಲ್ಲಿ ಬಂದು ಅವಳನ್ನ ಕರ್ಕೊಂಡು ಬಂದುಬಿಟ್ರು ಅಂತ ಇನ್ನೊಂದು ಹುಡುಗ ಹೇಳ್ತಾನಂತೆ. ವೆರಿ ಗುಡ್ ಅಂತ ಹೇಳಿಬಿಟ್ಟು ಇನ್ನೊಬ್ಬ ನಾನು ಹೇಳ್ತೀನಿ ಅಂದ್ಬಿಟ್ಟು ಇಂಡಿಯನ್ ಆರ್ಮಿ ಟೀಚರ್, ಸೈನಿಕರು ಮೇಲಿಂದ ಹೆಲಿಕಾಪ್ಟರ್ ತೊಗೊಂಡು ಬಂದು ರಾಜ್ಕುಮಾರ್ನ ಎತ್ಕೊಂಡು ಮನೆ ಕರ್ಕೊಂಡು ಬಂದುಬಿಡ್ತಾರೆ ಅಂತಾರಂತೆ. ಓ ಹೌದಾ, ಸೂಪರ್ ಅಂತ ಹೇಳ್ತಾರಂತೆ. ನೆಕ್ಸ್ಟ್ ಇನ್ನೊಬ್ಬ ಹೇಳ್ತಾರಂತೆ, ರಾಜ್ಕುಮಾರಿ ಅಪ್ಪ ಬಂದು ಕಾಡಿನ ಪ್ರಾಣಿಗಳನ್ನೆಲ್ಲ ಓಡಿಸಿ ಅವುಗಳನ್ನ ಕರ್ಕೊಂಡು ಬಂದುಬಿಟ್ರು ಅಂತ. ಆವಾಗ ಟೀಚರ್, ಹೌದಾ, ಅವರಪ್ಪ ಬಂದು ಎಲ್ಲ ಪ್ರಾಣಿಗಳನ್ನ ಓಡಿಸಿ ಕರ್ಕೊಂಡು ಬಂದುಬಿಟ್ರ, ವೆರಿ ಗುಡ್ ಅಂತಾರಂತೆ. ಆಮೇಲೆ ಅಲ್ಲೇ ನೋಡ್ತಾ ಇರ್ತಾರಂತೆ, ಒಂದು ಕಿಟಕಿ ಸೈಡಲ್ಲಿ ಕಿರಣ್ ಅನ್ನೋ ಒಂದು ಹುಡುಗ ಏನೋ ಆಚೆ ಕಡೆ ಯೋಚನೆ ಮಾಡ್ತಾ ಕೂತಿರ್ತಾರಂತೆ. ನೀನು ಹೇಳು ಕಿರಣ್, ಯಾರು ಬರ್ತಾರೆ ರಾಜ್ಕುಮಾರಿಯನ್ನ ಕಾಪಾಡೋಕೆ ಅಂತ ಕೇಳ್ತಾರಂತೆ. ಆವಾಗ ಅವನು ಹೇಳ್ತಾರಂತೆ, ಯಾರೂ ಬರಲ್ಲ ಟೀಚರ್ ಅಂತ. ಏನು ಯಾರೂ ಬರಲ್ವಾ ಸಹಾಯಕ್ಕೆ, ಹಾಗಿದ್ರೆ ರಾಜ್ಕುಮಾರಿ ಕಾಡಲ್ಲೇ ಇರ್ತಾಳಾ ಅಂತ ಕೇಳ್ತಾರಂತೆ. ಆಗ ಇವನು ಹೇಳ್ತಾನಂತೆ, ಇಲ್ಲ ಟೀಚರ್, ರಾಜ್ಕುಮಾರಿ ತುಂಬ ಧೈರ್ಯವಂತೆ, ಅವಳು ಹೆದ್ರೋಲ್ಲ, ದಾರಿ ಕಾಣಿಸ್ತಾ ಇದ್ದರೆ ಮರ ಹತ್ತಿ ಕುತ್ಕೋತಾಳೆ, ಮರದಲ್ಲಿರೋ ಹಣ್ಣು ಕಿತ್ತು ತಿಂತಾಳೆ, ಬೆಳಗಾದ ಮೇಲೆ ದಾರಿ ಹುಡುಕೊಂಡು ತಾನೇ ವಾಪಸ್ ಮನೆಗೆ ಬರ್ತಾಳೆ ಅಂದ್ರಂತೆ. ಆಗ ಎಲ್ಲರೂ ಹೌದು ಹೌದು ಅಂತ ಮಕ್ಕಳೆಲ್ಲ ಕಿರ್ಚಿದ್ರಂತೆ. ಟೀಚರು ಎಲ್ಲರನ್ನೂ ಅಬ್ಸರ್ವ್ ಮಾಡಿದ್ರಂತೆ, ಆಶ್ಚರ್ಯದಿಂದ ನೋಡಿದ್ರಂತೆ. ನೀವೇ ಕತೆನ ಮುಗಿಸಿದ್ರಿ ಅಲ್ವಾ, ಸೂಪರ್, ನೀವೆಲ್ಲ ಏನೇನು ಅಂದ್ಕೊಂಡ್ರಿ ಹಾಗೇ ಆಗಿರುತ್ತೆ ಅಂತ ಹೇಳಿದ್ರಂತೆ. ಈ ಕಥೆಯಲ್ಲಿ ನಾವೇನು ತಿಳ್ಕೊಬೋದು ಅಂದರೆ, ತುಂಬ ಇಂಪಾರ್ಟೆಂಟ್ ಮಕ್ಕಳಲ್ಲಿ ಆಲೋಚನಾ ಶಕ್ತಿಯನ್ನು ತುಂಬೋದು. ಆ್ಯಕ್ಚುಲಿ ಸ್ಟೋರಿ ಟೆಲ್ಲಿಂಗಲ್ಲಿ, ಪೇರೆಂಟಿಂಗಲ್ಲಿ ಒಂದು ಟಿಪ್ಸ್ ಇದೆ, ಆಯಿತಾ? ಇದನ್ನು ನಾನು ಸ್ಟೋರಿ ಹೇಳಬೇಕಾದ್ರೆ ಫಾಲೋ ಮಾಡ್ತೀನಿ. ನನ್ನ ಮಗನಿಗೆ ನಾನು ಯಾವಾಗಲೂ ಅರ್ಧ ಸ್ಟೋರಿನೇ ಹೇಳೋದು. ಓಕೆ, ಇದನ್ನು ಆ್ಯಕ್ಟಿವಿಟಿಯಲ್ಲಿ ಮಾಡಿಸ್ತಾರೆ. ಅರ್ಧ ಸ್ಟೋರಿ ಹೇಳ್ತೀನಿ, ಫುಲ್ ನೀಟಾಗಿ ಹೇಳ್ಕೊಂಡು ಬಂದುಬಿಟ್ಟು ನೆಕ್ಸ್ಟ್ ಏನಾಯಿತು ನೋಡೋಣ, ನೀನು ಕಂಟಿನ್ಯೂ ಮಾಡು ಅಂತೀನಿ. ಸೊ ಅವಾಗ ಅವ್ನು ಕಂಟಿನ್ಯೂ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅದರಲ್ಲಿ ಮಕ್ಕಳ ಸೈಕಾಲಜಿನ ನಾವು ತಿಳ್ಕೊಬೋದು. ಅಂದರೆ ಮಕ್ಕಳು ಇವಾಗ ನೋಡಿ ಅಲ್ಲಿ ಅವ್ರ ಫ್ರೆಂಡ್ಸ್ ಕರ್ಕೊಂಬಂದ್ಬಿಡ್ತಾರೆ ಅಂದರೆ ಯಾರಾದರೂ ಬಂದು ಡಿಪೆಂಡ್, ಈ ವ್ಯಕ್ತಿ ಡಿಪೆಂಡ್ ಯಾರೋ ಬರ್ತಾರೆ ಅಂತ. ಅವರಪ್ಪ ಕರ್ಕೊಂಬಂದರು ಅಂದರೆ ಅವರಪ್ಪನ ಮೇಲೆ ನಂಬಿಕೆ, ಮಗು ಮೇಲಿರೋದಿಲ್ಲ. ಈ ರೀತಿ ಸೈಕಾಲಜಿ ನೋಡ್ಬೋದು ನಾವು ಮಕ್ಕಳುಗಳದ್ದು. ಅವಳೇನು ಹೆದರ್ಕೊಳ್ಳಲ್ಲ, ಹೊಡೆದ್ಬಿಟ್ಟು ಬರ್ತಾಳೆ ಅಂದರೆ ಓ ಇಂಡಿಪೆಂಡೆಂಟ್ ಆಲೋಚನೆ ಅಂತ. ಈ ರೀತಿ ಮಕ್ಕಳುಗಳಿಗೆ ಸ್ಟೋರಿ ನಾವು ಕ್ರಿಯೇಟ್ ಮಾಡಿ ಆಫ್ ನಿಲ್ಲಿಸಿದ್ರೆ ಮುಂದೆ ಮಕ್ಕಳು ಹೇಗೆ ಅದನ್ನು ಕಂಟಿನ್ಯೂ ಮಾಡ್ತಾರೆ ಅನ್ನೋದ್ರ ಮೇಲೆ ಮಕ್ಕಳ ಭಾವನೆಗಳನ್ನು ನಾವು ಚೆಕ್ ಮಾಡ್ಬೋದು. ಕೆಲವೊಂದು ಕಷ್ಟದ ಪರಿಸ್ಥಿತಿಯನ್ನು ಹೇಳಿಬಿಟ್ಟು ಇದರಿಂದ ಹೆಂಗೆ ಬರ್ತಾರೆ ಅನ್ನೋ ಕತೆ ಆಗಿರ್ಬೋದು, ಸಂಬಂಧಗಳ ಬಗ್ಗೆ ಆಗಿರ್ಬೋದು, ಯಾರು ನಮಗೆ ಮೋಸ ಮಾಡಿದ್ರು ಅವ್ರಿಗೆ ನಾವೇನು ಮಾಡಬೇಕು ಇವಾಗ, ಅವ್ರು ನಮಗೆ ಮೋಸ ಮಾಡಿಬಿಟ್ಟಿದ್ದಾರೆ ಇವಾಗ, ಈಗ ಮತ್ತೆ ಅವರು ಅಂದರೆ ಅವರು ಆ ಹುಡುಗಂಗೆ ಮೋಸ ಮಾಡಿಬಿಟ್ಟಿದ್ದಾರೆ, ಈಗ ಮತ್ತೆ ಬಂದು ಹೆಲ್ಪ್ ಕೇಳ್ತಾರೆ, ಅವಾಗ ಏನು ಮಾಡಬೇಕು ಅಂದಾಗ ಮಕ್ಕಳು ಅವ್ರಿಗೂ ಮೋಸ ಮಾಡಬೇಕು ಅಂದರೆ ಓಕೆ ಇವ್ರು ಹಿಂಗೆ ಯೋಚನೆ ಮಾಡ್ತಾ ಇದ್ದಾರೆ, ಸರಿ ಬಿಡು, ಸಾರಿ ಕೇಳಿದ್ಲಲ್ವಾ, ಕ್ಷಮಿಸ್ಬಿಡ್ಬೇಕು ಅಂತಂದರೆ ಓಕೆ ಇವ್ರು ಕ್ಷಮಿಸೋ ಗುಣ ಇದೆ. ಹೀಗೆ ಮಕ್ಕಳ ಸೈಕಾಲಜಿಯನ್ನು ನಾವು ಕಂಡಿಡ್ಕೋಬೋದು. ಮಕ್ಕಳ ಭಾವನೆಗಳು ಏನು ಓಡ್ತಾ ಇದೆ, ನಮ್ಮ ಮಕ್ಕಳಲ್ಲಿ ಭಯ ಇದೆಯಾ, ಆತಂಕ ಇದೆಯಾ, ಧೈರ್ಯ ಇದೆಯಾ, ಇಂಡಿಪೆಂಡೆಂಟಾಗಿ ಯೋಚನೆ ಮಾಡ್ತಾರಾ, ಡಿಪೆಂಡ್ ಆಗಿದ್ದಾರಾ, ಇವೆಲ್ಲವೂ ಕೂಡ ಈ ಥರ ಸ್ಟೋರಿ ಟೆಲ್ಲಿಂಗ್ ಆ್ಯಕ್ಟಿವಿಟಿ ಅಂತಲೇ ಬರುತ್ತೆ, ಅದರಲ್ಲಿ ನಾವು ಮಾಡ್ಬೋದು. ಇಲ್ಲಿ ಉಷಾ ಟೀಚರ್ ಕೂಡ ಅರ್ಧ ಹೇಳಿ ಇನ್ನು ಅರ್ಧ ಮಕ್ಕಳಿಗೆ ಬಿಟ್ಟಾಗ ಮಕ್ಕಳಲ್ಲಿರೋ ಭಾವನೆಗಳನ್ನು ಅವ್ರು ಅರ್ಥ ಮಾಡ್ಕೊಂಡ್ರಂತೆ. ಸೊ ಇನ್ನು ಮುಂದೆ ನೀವು ಮಕ್ಕಳಿಗೆ ಈ ಥರ ಕತೆ ಹೇಳಿ. ಚಿಕ್ಕದ್ರಿಂದಲೂ ಮಕ್ಕಳಿಗೆ ಸ್ವಾವಲಂಬನೆಯ ಪಾಠಗಳನ್ನು ಕಲಿಸೋದು ಒಳ್ಳೆಯದು. ಆತ್ಮರಕ್ಷಣೆಯ ಕಲೆಯನ್ನು, ಜೀವನ ಕೌಶಲ್ಯವನ್ನು ಕಲಿಸೋದು ಪೋಷಕರ ಕರ್ತವ್ಯ. ಆಗ ಕಷ್ಟಗಳು ಎದುರಾದಾಗ ಮಕ್ಕಳು ಹೆದರುಕೊಳ್ಳಲ್ಲ, ಅದ್ರ ಬದಲು ಪರಿಹಾರವನ್ನು ಕಂಡಿಟ್ಕೊಳ್ಳೋದಕ್ಕೆ ಶ್ರಮಿಸ್ತಾರೆ. ಹಾಗೆ ನಿನ್ನಿಂದ ಇದು ಆಗದು ಎನ್ನುವ ಮಾತುಗಳನ್ನು ಆಡದೆ ನಿನ್ನಿಂದ ಎಲ್ಲವೂ ಸಾಧ್ಯ ಎನ್ನುವ ಆತ್ಮವಿಶ್ವಾಸ ಮಕ್ಕಳಲ್ಲಿ ತುಂಬುವುದು ತುಂಬ ಮುಖ್ಯ. ಸೊ ಎಷ್ಟು ಇಂಪಾರ್ಟೆಂಟ್ ಇದೆ ಈ ಕತೆ. ಸೊ ನಮ್ಮ ಮಕ್ಕಳನ್ನ ಇಂಡಿಪೆಂಡೆಂಟ್ ಮಾಡೋದಕ್ಕೆ, ಮಕ್ಕಳ ಕೈಲಿ ಆಗುತ್ತೆ ಅಂತ ಹೇಳೋದಕ್ಕೆ ಎಲ್ಲವೂ ಕೂಡ ನಾವೇ ಹೋಗೋಗಿ ಏನೋ ಬಟ್ಟೆ ಕಷ್ಟಪಟ್ಟು ಗುಂಡಿ ಬಿಚ್ತಾ ಇರುತ್ತೆ ಮಗು, ಎಷ್ಟೊತ್ತು ಮಾಡ್ತೀಯಾ ಅಂತ ಬಿಚ್ಬಿಡ್ತೀವಿ. ಫಸ್ಟ್ ಟೈಮ್ ಅದು ಪಾಪ ಟೂ ತೊಳ್ಕೊಳ್ಳೋದನ್ನು ಕಲಿತಾ ಇರುತ್ತೆ, ಅಲ್ಲೆಲ್ಲ ಗಲೀಜು ಮಾಡಿದೆ, ಕೈಯೆಲ್ಲ ಮಾಡ್ಕೊಂಬಿಟ್ಟು ಈ ಗಡವ ಅಂಥೇಳಿ ಹೋಗ್ಬಿಡ್ತೀವಿ. ಸೊ ಬಿಡಿ, ನಾವು ಹೆಂಗೆ ಕಲ್ತಿರೋದು ಹಾಗೆ ಅಲ್ವಾ ಕಲಿಬೇಕು. ನಮಗೆ ಈ ಥರ ಇಂಡಿಪೆಂಡೆಂಟ್ ಆಗಿ ಡಿಪೆಂಡ್ ಮಾಡ್ಕೊಂಡು ಮಾಡ್ಕೊಂಡು ಏನಾಗುತ್ತೆ, ಸಬ್ಕಾನ್ಷಿಯಸಲ್ಲಿ ನಮ್ಗೆ ಗೊತ್ತಿಲ್ಲದೆ ಡಿಪೆಂಡ್ ಆಗ್ತೀವಿ. ಆ ವಿಚಾರದಲ್ಲಲ್ಲ, ನಮ್ಮ ಲೈಫಲ್ಲೇ ಪ್ಯಾಟ್ರನ್ನೇ ನಾವು ಡಿಪೆಂಡ್ ಆಗಿಬಿಟ್ಟಿರ್ತೀವಿ ನಮಗೆ ಗೊತ್ತಿಲ್ಲದೆ. ಹಾಗಾಗಿ ನಾವು ಮಕ್ಕಳುಗಳು ಬಟ್ಟೆ ತೆಗಿಯೋಕೆ ಲೇಟ್ ಮಾಡ್ತಾ ಇರ್ತಾರೆ, ಸಾಕ್ಸ್ ಹಾಕ್ಕೊಳ್ಳೋಕೆ ಲೇಟ್ ಮಾಡ್ತಿರ್ತಾರೆ, ಬ್ಯಾಗ್ ಹಾಕ್ಕೊಳ್ಳೋಕೆ ಲೇಟ್ ಮಾಡ್ತಿರ್ತಾರೆ, ಸ್ನಾನ ಮಾಡೋಕ್ಕೆ ಲೇಟ್ ಮಾಡ್ತಿರ್ತಾರೆ. That's okay, ಕಲಿತಾ ಇದ್ದಾರೆ. ಆದಷ್ಟು ನಾವು ಟೈಮ್ನ ಅವ್ರಿಗೆ ಅರ್ಥ ಮಾಡಿಸೋಣ. ಆದರೆ ನಾವೇ ಹೋಗಿ ಬಾಯಿ ಕಡೆ ಎಲ್ಲ ಮಾಡಿಬಿಡ್ತೀನಿ, ಬಾಯಿ ಕಡೆ ಎಲ್ಲ ಮಾಡಿಬಿಡ್ತೀನಿ ಅಂತ ಹೋಗಬಾರ್ದು. ಅವ್ರಿಗೆ ಅದನ್ನು ಕಲಿಯೋಕೆ ನಿನ್ನ ಕೈಲಾಗುತ್ತೆ, ಕಟ್ಟು ಕಟ್ಟು ಅಂತ ಹೇಳಬೇಕು. ಕಷ್ಟ ಆಗ್ತಿದೆ ಅಂದಾಗ ಒಂಚೂರು ಸಪೋರ್ಟ್ ಮಾಡ್ತೀನಿ, ನೀನೇ ಕಟ್ಕೋ ಅಂತ ಹೇಳಿ ಕಟ್ಟಬೇಕು. ಅದು ತುಂಬ ಇಂಪಾರ್ಟೆಂಟ್. ನಮ್ಮನೇಲಿ ಪಝಲ್ ಆಡೋಕ್ಕೆ ಪಝಲ್ ಎಲ್ಲ ತಂದು ಫುಲ್ ಒಟ್ಟಿಗೆ ಹಾಕ್ಬಿಡ್ತಾನೆ. ಹಾಕ್ಬಿಟ್ಟು ಬನ್ನಿ ಜೋಡ್ಸೋಣ ಬನ್ನಿ ಜೋಡ್ಸೋಣ ಅಂತಾನೆ. ನಾನೇನು ಮಾಡ್ತೀನಿ, ಓಕೆ ನಾನು ಯಾವ್ಯಾವ ಪಝಲ್ ಅಂತ 4 ಪಝಲ್ ದೂರ ಮಾಡಿ ಕೊಡ್ತೀನಿ, ನೀನೇ ಜೋಡಿಸ್ಬೇಕು, ನಿನ್ನ ಕೈಲಾಗುತ್ತೆ, ನೀನೇ ಕಂಡಿಡಿ ಅಂತ ಹೇಳಿ ಕೂತ್ಕೋತೀನಿ. ನೀನು ಯಾವ್ದು ಕೊಡ್ತೀಯೋ ಅದನ್ನು ನಾನು ಜೋಡಿಸ್ತೀನಿ ಅಂತ ಕೂತ್ಕೋತೀನಿ. ಅವನು ಅವಾಗ ಹುಡುಕಿ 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 ಕೊಡ್ತಾ ಇರ್ತಾನೆ. ಅವನು ಒಂದು ಮೀನು, ಫಾರ್ ಎಕ್ಸಾಂಪಲ್ ಒಂದು ಮೀನನ್ನು ಜೋಡಿಸ್ಬಿಟ್ರೆ ನಾನು ಏ ಸೂಪರ್, ಹೆಂಗೆ ಕಂಡಿಡ್ದೆ ನೀನು ಇದನ್ನು, ಹಾಗೆ ಈಗ ಅದನ್ನೇ ಇಟ್ಕೊಂಡು ಹೋಗು, ಅದ್ರ ಪಕ್ಕ ಏನು ಕನೆಕ್ಟ್ ಆಗಿದೆ, ಅದ್ರ ಪಕ್ಕ ಏನು ಕನೆಕ್ಟ್ ಆಗಿದೆ ಅಂತ ಪಝಲ್ ಹೇಳ್ತಾ ಇರ್ತೀನಿ. ಅವನು ಅಟ್ಲೀಸ್ಟ್ ಒಂದು ಪ್ರಾಣಿನ ರೆಡಿ ಮಾಡಿಬಿಟ್ರೆ ನಾನೇ ಹುಡುಕ್ಬಿಟ್ಟೆ ಅಂತ ಹೇಳ್ತಾನೆ. ಸೊ that S, ನಿನ್ನ ಕೈಲಾಗುತ್ತೆ, ನೀನೇ ಹುಡುಕು, ನೀನೇ ಮಾಡು ಅಂತ ಹೇಳಿದಾಗ ಮಗು ಇಂಡಿಪೆಂಡೆಂಟ್ ಆಗುತ್ತೆ. ನನ್ನ ಕೈಲಿ ಆಗಲ್ಲ ಅನ್ನೋ ವರ್ಡ್ನ ಮಕ್ಕಳಿಗೆ ಜಾಸ್ತಿ ಮಕ್ಕಳ ಬಾಯಲ್ಲೂ ಹೇಳಿಸ್ಬಾರ್ದು, ನಾವು ಮಾಡಬಾರ್ದು. ಇದನ್ನು ನಾನು ನಮ್ಮ ಮಗ ಅಥವಾ ನನ್ನ ಅಣ್ಣನ ಮಗ ಏನಾದರೂ ನಂಗೆ ಗೊತ್ತಿಲ್ಲ, ನಂಗೆ ಬರಲ್ಲ, ನಂಗೆ ಆಗಲ್ಲ ಅಂದ ತಕ್ಷಣ ನಾನೇನೂ ಹೇಳಲ್ಲ, ಏನು ಅಂತ ಇನ್ನೊಂದು ಸಲ ಆ ಅಂತೀನಿ ಅಷ್ಟೆ. ಹಂಗಂತಿದ್ದಂಗೆ ನಾನು ತಿಳ್ಕೊಳ್ತೀನಿ, ನಾನು ಕಲಿತೀನಿ, ನನ್ನ ಕೈಲಾಗತ್ತೆ ಅಂತ ಹೇಳ್ತಾರೆ. ಓಕೆ, ಅಂದರೆ ನನಗೆ ಗೊತ್ತಿಲ್ಲ ಅಂತಿದ್ದಂಗೆ ಹಾಂ ಅಂತೀನಿ, ನಾನು ತಿಳ್ಕೊಳ್ತೀನಿ ಅಂತಾನೆ. ನನ್ನ ಕೈಲಿ ಆಗಲ್ಲ ಅಂದ ತಕ್ಷಣ ಹಾಂ ಅಂತೀನಿ, ನನ್ನ ಕೈಲಿ ಆಗುತ್ತೆ, ನಾನು ಕಲಿತೀನಿ ಅಂತಾನೆ. ಸೊ ಈ ರೀತಿ ಮಕ್ಕಳಲ್ಲಿ ಅದನ್ನು ನಾವೇನು ಫೀಡ್ ಮಾಡ್ತೀವಿ ಅಲ್ಲ, ಅದು ಅವರ ಲೈಫ್ ಡಿಸೈನ್ ಆಗುತ್ತೆ. ಸೊ that ನಾವು ಫೀಡ್ ಮಾಡೋದು ತುಂಬ ಇಂಪಾರ್ಟೆಂಟ್. ನೀವು ಇನ್ನು ಮುಂದೆ ಕತೆನ ಈ ರೀತಿಯೂ ಹೇಳಿ ಒಂದು ಒಳ್ಳೆ ರೀತಿ ಮಗುಗೆ ಆ ಒಂದು ಥಾಟ್ ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ, ಕ್ರಿಯೇಟಿವಿಟಿ ಬರೋದಕ್ಕೆ, ಇಂಡಿಪೆಂಡೆಂಟ್ ಆಗೋದಕ್ಕೆ, ನಿಮ್ಮ ಮಕ್ಕಳ ಸೈಕಾಲಜಿನ ನೀವು ಅರ್ಥ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ. Thank you. ಏನು ಅರ್ಥ ಆಯಿತು ಕಮೆಂಟ್ ಮಾಡಿ.